ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಉಳಿತಾಯವೇ ಆದಾಯ ಅನ್ನೋ ಒಂದು ಕಾನ್ಸೆಪ್ಟ್ ತಂದಿದ್ದೀನಿ. ಅದನ್ನು ನಿಮಗೆ ಹೇಳ್ತೀನಿ, ಏನಾಯಿತು ಎಕ್ಸ್ಪೀರಿಯೆನ್ಸ್ ಏನಾಯಿತು ಅಂತ. ಇದು ನಮ್ಮ ಅಕ್ಕವ್ರ ಮನೆ ಶಿಫ್ಟಿಂಗ್ ಮಾಡೋ ಟೈಮಲ್ಲಿ ಆಗಿದ್ದಂಥ ಅನುಭವ ಇದು. ಸೊ ಏನಂದರೆ, ನಾವು ಅಲ್ಲಿ ಬೇರೆಯವ್ರಿಗೆ ಹೇಳಿದ್ವಿ, ಟಾಟಾ ಏಸ್ ಅವ್ರಿಗೆ. ಅವ್ನು ಬಂದೇನು ಮಾಡ್ದ, ಎಲ್ಲ ನೋಡಿಬಿಟ್ಟು 2 ಟ್ರಿಪ್ ಆಗುತ್ತೆ, ಒಂದು ಟ್ರಿಪ್ಪಿಗೆ 3,500 ಆಗುತ್ತೆ, ಇಬ್ಬರು ಹುಡುಗರು ಬರ್ತಾರೆ, ಸಾವಿರ ಸಾವಿರ ರೂಪಾಯಿ ಕೊಡಬೇಕು. ಸೊ ಒಂದು ಟ್ರಿಪ್ಗೆ 5,500 ರೂಪಾಯಿ ಆಗುತ್ತೆ, 2 ಟ್ರಿಪ್ ಆಯಿತು ಅಂದರೆ 11,000 ಆಗುತ್ತೆ ಅಂತ ಅಂದ. ಸೊ ನಮಗೇನು ಅನ್ನಿಸ್ತು ಅಂತಂದ್ರೆ, ಇಲ್ಲ ಇಲ್ಲಿ ಕಮ್ಮಿ ಇದೆ, ಒಂದು ಟ್ರಿಪ್ಪಲ್ಲೇ ಮುಗಿಯುತ್ತೆ, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂದಿದ್ದಕ್ಕೆ, ಇಲ್ಲ ಆಗಲ್ಲ, ಹಾಗೇ ಆಗುತ್ತೆ 2 ಟ್ರಿಪ್ಪು ಅಂತ ಸ್ವಲ್ಪ ಕಿರಿಕ್ ಮಾತಾಡ್ದ. ಸೊ ಆಮೇಲೆ ನಮ್ಗನ್ನಿಸ್ತು, ಏನಕ್ಕೆ ಡಿಪೆಂಡ್ ಆಗಬೇಕು, ಅಥವಾ ನಾವೇ ಮಾಡೋಣ ಬಿಡು ಅಂದ್ಬಿಟ್ಟು ಪೋರ್ಟರಲ್ಲಿ ನೋಡಿದ್ವಿ. ಸೊ ಆವಾಗ ಪೋರ್ಟರಲ್ಲಿ ಚೆಕ್ ಮಾಡಿದಾಗ ಏನಾಯಿತು, ಈ ಗಾಡಿ ಬಂದ್ಬಿಟ್ಟು ಬೊಲಾರೋ 8 ಫೀಟ್ ಇದೆ ಈ ಗಾಡಿ. ಟಾಟಾ ಏಸಿ ಬಂದ್ಬಿಟ್ಟು ಇನ್ನೂ ಕಮ್ಮಿ ಇರುತ್ತೆ. ಸೊ ಈ ಗಾಡಿ 1,050 ರೂಪಾಯಿಗೆ ನಮ್ಗೆ ಅಲ್ಲಿ ಶೋ ಆಯಿತು. ಸರಿ ಆಯಿತು, ಬುಕ್ ಮಾಡೋಣ ಬಿಡು, ನಾವೇ 4 ಜನ ಇದ್ದೀವಿ, ಅಬ್ಬಬ್ಬ ಅಂದರೆ ಏನು, ಒಂದು ಬೀರು ಮತ್ತು ಮಂಚ, ಸಾರಿ ಮಂಚ ಇಲ್ಲ, ಮಂಚ ಅಲ್ಲೇ ಬಿಟ್ಟಿದ್ವಿ, ಬೀರು ಮತ್ತು ವಾಷಿಂಗ್ ಮಿಷಿನು, ಫ್ರಿಜ್, ಈ ಮೂರು ಸ್ವಲ್ಪ ಹೆವಿ ಆಗುತ್ತೆ, ಇನ್ನು ಉಳಿದಿದ್ದೆಲ್ಲ ಕಮ್ಮಿನೇ ಆಗುತ್ತೆ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ನಾವೇ ಮಾಡೋಣ ಅಂತ ಶುರು ಮಾಡಿದ್ವಿ. ನೋಡಿ ಎಲ್ಲನೂ ಬಂತು, ಎಲ್ಲ ಬಂದು ಇಳಿಸಿದ್ವಿ. ಸೊ ಈಸಿಯಾಗಿ ಇಳಿಸಿದ್ವಿ. ಈಗ ಎಲ್ಲ ಮೇಲ್ಗಡೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಸೊ ನಮ್ಮಮ್ಮ ಎಲ್ಲರಿಗೂ ಟೀ ಮಾಡಿಕೊಟ್ಟಿದ್ದಾರೆ, ತುಂಬ ಕಷ್ಟಪಟ್ಟಿದ್ದೀವಿ ಅಂತ ಹೇಳಿ. ಬರೀ ನಾವು ಮಾತ್ರ ಅಲ್ಲ, ಮನೇಲಿರೋ ನಮ್ಮ ಅಕ್ಕ ಮತ್ತು ವೈಫು, ಸೊ ನಮ್ಮ ಹನಿ ಕೂಡ ಅಷ್ಟೇ, ಮತ್ತು ನಮ್ಮ ಅಕ್ಕನ ಮಗಳು ಎಲ್ಲರೂ ಕೂಡ ಕೈ ಜೋಡಿಸಿದ್ರು. ಕೆಳಗಡೆ ನಾವೇನು ಹೆವಿ ಐಟಮ್ಸ್ ಎಲ್ಲ ನಾವು ತೊಗೊಂಡೋದ್ವಿ, ಬಟ್ ಮೂಟೆ ಕಟ್ಟಿದ್ವಿ, ಬಟ್ಟೆಗಳು ಮತ್ತು ಪಾತ್ರೆಗಳೆಲ್ಲ ನಾವು ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ನಮಗಿಂತ ಚೆನ್ನಾಗಿ ಪ್ಲ್ಯಾನ್ ಯಾರು ಮಾಡ್ತಾರೆ ಹೇಳಿ? ನಮ್ಮ ವಸ್ತುಗಳು ಹಾಳಾಗಬಾರ್ದು ಅನ್ನೋದು ನಮಗೆ ತಾನೇ ಕಾಳಜಿ ಜಾಸ್ತಿ ಇರೋದು. ಅವರೆಲ್ಲ ಏನು ಮಾಡಿದ್ರು ಅಂದರೆ, ವಾಷಿಂಗ್ ಮಿಷಿನು ಮತ್ತು ಫ್ರಿಜ್ಜು ಎಲ್ಲನೂ ಹಗ್ಗ ಕಟ್ಬಿಡ್ತೀನಿ ಅಂತಂದರು. ಸೊ 2 ಫ್ಲೋರಿಂದ ಹಗ್ಗ ಕಟ್ಬಿಟ್ಟು ಬಿಟ್ಟರೆ, ಸೊ ನಮ್ಮ ಮನೆಗೆ ನಾವು ಮಾಡಿಸಾಗ ಏನಾಯಿತು, ವಾಷಿಂಗ್ ಮಿಷಿನ್ ಎಲ್ಲ ಹಾಳಾಗೋಯಿತು, ಹಾಳು ಮಾಡಿದರು. ಸೊ ಹಾಗಾಗಿ ಇಲ್ಲ, ಕೈಯಿಂದನೇ ಎತ್ಕೊಂಡು ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿ ಕೈಯಿಂದ ಎತ್ಕೊಂಡು ಬಂದ್ವಿ ನಾವು. ಸೊ ಇದು ನೋಡಿ, ನಮ್ಮ ಅಕ್ಕ ಕೂಡ ಅಷ್ಟೇ, ಅವ್ರ ಕೈಯಲ್ಲಿ ಏನೇನಾಗುತ್ತೆ ಸಣ್ಣ ಸಣ್ಣ ಮೂಟೆಗಳನ್ನೆಲ್ಲ ಒಬ್ಬರಿಂದ ಒಬ್ರಿಗೆ ಶಿಫ್ಟ್ ಮಾಡಿಕೊಂಡು ಎಲ್ಲೆಲ್ಲಿಗೆ ಶಿಫ್ಟ್ ಮಾಡಬೇಕೋ ಮಾಡಿಬಿಟ್ವಿ. ಇನ್ನು ಸ್ವಲ್ಪ ಹೆವಿ ಇರೋದು ನಾನು ಮತ್ತು ನಮ್ಮ ಅಕ್ಕನ ಮಗ ಪವನ್ ಇಬ್ಬರು ಸೇರಿಕೊಂಡು ನಾವು ಶಿಫ್ಟ್ ಮಾಡಿದ್ವಿ. ನಮ್ಮ ಭಾವನೂ ಹೆಲ್ಪ್ ಮಾಡಿದ್ರು. ಸೊ ಹಾಗೋಯ್ತು. ಫ್ಯಾಮಿಲಿ ಒಗ್ಗಟ್ಟಾದರೆ ಏನು ಬೇಕಾದರೂ ಮಾಡ್ಬೋದು. ಸೊ ಅದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಈಗ ಅವ್ನು 11,000 ರೂಪಾಯಿ ಕೇಳಿದ್ರು, ಒಂದು ದಿನದಲ್ಲಿ ನಾವು 11,000 ರೂಪಾಯಿ ಸಂಪಾದನೆ ಮಾಡಲ್ಲ, ಇನ್ನು ಖರ್ಚು ಹೆಂಗೆ ಮಾಡೋಕ್ಕಾಗುತ್ತೆ? ಈಗ ನೋಡಿ ಪೋರ್ಟರ್ದು ನಾನು ನಿಮಗೆ ತೋರಿಸ್ತೀನಿ, ಎಷ್ಟು ಅಮೌಂಟ್ ಮಾಡಿದೆ ಅನ್ನೋದು ನಾನು ತೋರಿಸ್ತೀನಿ. ಪಾಪ ಆ ಹುಡುಗ ಸುಮಾರು ಹೊತ್ತು ವೆಯ್ಟ್ ಮಾಡ್ದೆ, ನಾವು ಅಲ್ಲಿ ಲೋಡ್ ಮಾಡುವಾಗ್ಲೂ ವೆಯ್ಟ್ ಮಾಡ್ದೆ, ಮತ್ತು ಇವಾಗ ಇಲ್ಲೆಲ್ಲ ಐಟಮ್ಗಳು ಇಳಿಸ್ಕೊಂಡಾಗಲೂ ವೆಯ್ಟ್ ಮಾಡ್ದೆ. 1,200 ರೂಪಾಯಿ ಅಷ್ಟೇ ರೀ.